ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕರ್ನಾಟಕದ ಅತ್ಯಂತ ಚರ್ಚೆಯಾಗುತ್ತಿರುವ Sharavathi Pumped Storage ಯೋಜನೆ ಬಗ್ಗೆ ಮಾತನಾಡೋಣ. ಇದು 2000 ಮೆಗಾವಾಟ್ ಸಾಮರ್ಥ್ಯದ ವಿದ್ಯುತ್ ಯೋಜನೆ. ಸರ್ಕಾರದ ಪ್ರಕಾರ ಇದು ಶಕ್ತಿ ಸಂಗ್ರಹಿಸಲು, ಬೇಡಿಕೆಯ ಸಮಯದಲ್ಲಿ ಹೆಚ್ಚುವರಿ ವಿದ್ಯುತ್ ಒದಗಿಸಲು ಬಹಳ ಮುಖ್ಯ. ಆದರೆ ಸ್ಥಳೀಯರು, ಪರಿಸರ ಹೋರಾಟಗಾರರು ಮತ್ತು ವಿಜ್ಞಾನಿಗಳು ಈ ಯೋಜನೆಗೆ ತೀವ್ರವಾಗಿ ವಿರೋಧಿಸುತ್ತಿದ್ದಾರೆ. ಏಕೆ? ಅದನ್ನು ವಿವರವಾಗಿ ನೋಡೋಣ. ಒಂದು, ಯೋಜನೆ ಎಂದರೇನು? ಮೊದಲು ಈ ಯೋಜನೆಯ ಸ್ವರೂಪ ತಿಳಿದುಕೊಳ್ಳೋಣ. Sharavathi Pumped Storage ಯೋಜನೆ ಅಂದ್ರೆ ನೀರಿಗೆ ಆಧಾರಿತ ಶಕ್ತಿ ಸಂಗ್ರಹಣಾ ವ್ಯವಸ್ಥೆ. ರಾತ್ರಿಯ ವೇಳೆ ವಿದ್ಯುತ್ ಬೇಡಿಕೆ ಕಡಿಮೆ ಇರುವಾಗ ಕೆಳಗಿನ ಜಲಾಶಯದಿಂದ ನೀರನ್ನು ಮೇಲಿನ ಜಲಾಶಯಕ್ಕೆ ಪಂಪ್ ಮಾಡಲಾಗುತ್ತದೆ. ಹಗಲಿನಲ್ಲಿ ಬೇಡಿಕೆ ಜಾಸ್ತಿ ಇರುವಾಗ ಅದೇ ನೀರನ್ನು ಕೆಳಗೆ ಬಿಟ್ಟು ವಿದ್ಯುತ್ ಉತ್ಪಾದನೆ ಮಾಡುತ್ತಾರೆ. ಇದು ಒಂದು ದೊಡ್ಡ ಬ್ಯಾಟರಿಯಂತೆ ಕೆಲಸ ಮಾಡುತ್ತದೆ ಎಂದು ಹೇಳುತ್ತದೆ. ಎರಡು, ಪರಿಸರದ ಮೇಲೆ ಪರಿಣಾಮ. ಆದರೆ ಇದರ ವಿರುದ್ಧ ಇರುವ ಮೊದಲ ದೊಡ್ಡ ಕಾರಣ ಪರಿಸರದ ಹಾನಿ. ಈ ಯೋಜನೆ Sharavathi ಸಿಂಹವಾಲ್ಮೀಕಿ ಅಭಯಾರಣ್ಯ ಮತ್ತು ಪಶ್ಚಿಮ ಘಟ್ಟದ ನಿತ್ಯಹರಿದ್ವರ್ಣ ಕಾಡಿನ ನಡುವೆ ಬರಲಿದೆ. ಈ ಪ್ರದೇಶವು ವಿಶ್ವ ಪಾರಂಪರ್ಯದ ಭಾಗ, ಅತ್ಯಂತ ಸೂಕ್ಷ್ಮವಾದ ಪರಿಸರ. ಇಲ್ಲಿ ಸಿಂಹವಾಲ್ಮೀಕಿ ಮಂಗ, ಅಪರೂಪದ ಪ್ಯಾಂಗೋಲಿನ್, ದೊಡ್ಡದಾದ ಹಾರ್ನ್ಬಿಲ್ ಹಕ್ಕಿಗಳು, ಅನೇಕ ಉಭಯಚರಗಳು, ಹಾವು ಹಕ್ಕಿಗಳು, ಸಾವಿರಾರು ಸಸ್ಯ ಜಾತಿಗಳು ಇವೆ. ಕಾಡು ಕಡಿತ, ಸುರಂಗ ತೋಡುವ ಬ್ಲಾಸ್ಟಿಂಗ್, ರಸ್ತೆಗಳ ನಿರ್ಮಾಣ ಇವೆಲ್ಲವೂ ಈ ಜೀವಜಾಲವನ್ನು ನಾಶ ಮಾಡುವ ಅಪಾಯವನ್ನು ಉಂಟುಮಾಡುತ್ತವೆ. ವಿಶೇಷವಾಗಿ ಮಂಗ ಮತ್ತು ಹಕ್ಕಿಗಳಿಗೆ ಸತತ ಮರದ ಮುಂಬೆಳಕೆಯ ಅರಣ್ಯ ಕೆನೋಪಿ ಬೇಕು. ಅದು ಕಳಚಿದರೆ ಅವು ಬದುಕಲು ಸಾಧ್ಯವಿಲ್ಲ. ಮೂರು, ನೀರು ಮತ್ತು ಭೂಮಿಯ ಹಾನಿ. Sharavathi ಕಣಿವೆಯಲ್ಲಿ ಅನೇಕ ಹೊಳೆಗಳು, ಜಲಮೂಲಗಳು, ಬಾವಿಗಳು ಇವೆ. ಜನರು ಕುಡಿಯುವ ನೀರು, ಕೃಷಿಗೆ ಬೇಕಾದ ನೀರು ಇವುಗಳಿಂದ ಬರುತ್ತದೆ. ಬ್ಲಾಸ್ಟಿಂಗ್ ಮಾಡಿದರೆ ಭೂಮಿಯ ಒಳಗಿನ ಜಲಮೂಲಗಳು ಒಣಗುವ ಭೀತಿಯಿದೆ. ಅಲ್ಲದೆ ಮಣ್ಣು ಸುರಿಯುವ ಪ್ರದೇಶಗಳನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಮಣ್ಣು ನದಿಗೆ ಸೇರಿ ಪರಿಸರ ಹಾನಿ ಮಾಡುತ್ತದೆ. ತಜ್ಞರು ಹೇಳುವುದೇ, ಪಶ್ಚಿಮ ಘಟ್ಟದ ಗುಡ್ಡಗಳಲ್ಲಿ ಸುರಂಗ ತೋಡುವುದೇ ದೊಡ್ಡ ಅಪಾಯ. ಅಲ್ಲಿ ಈಗಾಗಲೇ ಭೂಕುಸಿತಗಳ ಭೀತಿ ಇದೆ. ನಾಲ್ಕು, ಸ್ಥಳೀಯರ ಮೇಲೆ ಪರಿಣಾಮ. ಈ ಯೋಜನೆಯ ಎರಡನೇ ದೊಡ್ಡ ಸಮಸ್ಯೆ ಸ್ಥಳೀಯ ಜನರ ಜೀವನ. ಈ ಪ್ರದೇಶದಲ್ಲಿ ಹಳ್ಳಿಗಳಿವೆ, ಮನೆಗಳಿವೆ, ಕೃಷಿ ಜಮೀನುಗಳಿವೆ. ಈ ಯೋಜನೆಗಾಗಿ ಭೂಮಿ ಕಿತ್ತುಕೊಳ್ಳಲಾಗುತ್ತಿದೆ. ಕೆಲವರಿಗೆ ಕೇವಲ 10 ಲಕ್ಷ ರು ಪರಿಹಾರ ನೀಡಲಾಗಿದೆ ಎಂಬ ಸುದ್ದಿ ಬಂದಿದೆ. ಆದರೆ ಜನರ ಮನೆ, ಜಮೀನು, ಪೀಳಿಗೆಯ ಸಂಸ್ಕೃತಿ ಇವುಗಳಿಗೆ ಬೆಲೆ ಎಷ್ಟಿದೆ? ಇವರ ಜೀವನೋಪಾಯವೇ ಸಂಪೂರ್ಣವಾಗಿ ಹಾಳಾಗಬಹುದು.
ಇದರ ವಿರುದ್ಧ ಗ್ರಾಮಸ್ಥರು ಈಗಾಗಲೇ ಪ್ರತಿಭಟನೆ ಆರಂಭಿಸಿದ್ದಾರೆ. ಅರಣ್ಯ ನಮ್ಮ ಬದುಕು, ನೀರು ನಮ್ಮ ಹಕ್ಕು ಎಂದು ಘೋಷಣೆ ಕೂಗುತ್ತಿದ್ದಾರೆ. 5. ಕಾನೂನು ಮತ್ತು ಪ್ರಕ್ರಿಯೆಗಳ ಪ್ರಶ್ನೆ. ಪರಿಸರ ಹೋರಾಟಗಾರರು ಹೇಳುವಂತೆ ಈ ಯೋಜನೆಗೆ ಮಾಡಿದ ಪರಿಸರ ಪರಿಣಾಮ ಮೌಲ್ಯಮಾಪನ ಇಐಎ ವರದಿ ತುಂಬಾ ತಪ್ಪು ಪೊಳ್ಳುಗಳಿಂದ ಕೂಡಿದೆ. ಲ್ಯಾಂಡ್ಸ್ಲೈಡ್ ಅಪಾಯ ಸರಿಯಾಗಿ ಹೇಳಿಲ್ಲ. ಬ್ಲಾಸ್ಟಿಂಗ್ನ ಪರಿಣಾಮಗಳನ್ನು ಮರೆಮಾಚಿದ್ದಾರೆ. ತ್ಯಾಜ್ಯ ಮಣ್ಣನ್ನು ಎಲ್ಲಿ ಹಾಕುತ್ತಾರೆ ಎಂಬುದಕ್ಕೆ ಸ್ಪಷ್ಟ ಉತ್ತರವೇ ಇಲ್ಲ. ಟ್ರಾನ್ಸ್ಮಿಷನ್ ಲೈನ್ ಹಾಕಲು ಬೇಕಾದ ಅರಣ್ಯ ನಾಶದ ವಿವರವೇ ಇಲ್ಲ. ಅದರ ಜೊತೆಗೆ ವನ್ಯಜೀವಿ ಸಂರಕ್ಷಣಾ ಕಾನೂನು ಮತ್ತು ಅರಣ್ಯ ಕಾನೂನು ಉಲ್ಲಂಘನೆ ಆಗುತ್ತಿದೆ ಎಂಬ ಆರೋಪವಿದೆ. ಸಮಗ್ರ ಸಾರ್ವಜನಿಕ ಚರ್ಚೆಯಿಲ್ಲದೆ ಈ ಯೋಜನೆಗೆ ಅನುಮತಿ ಕೊಡಲು ಆಗುವುದಿಲ್ಲವೆಂದು ಹಲವರು ಒತ್ತಾಯಿಸುತ್ತಿದ್ದಾರೆ. 6. ಜನರ ಪ್ರಶ್ನೆ, ಹಸಿರು ಶಕ್ತಿ ಅಥವಾ ಅರಣ್ಯ ನಾಶ? ಸರ್ಕಾರ ಹೇಳುವುದೇ ಇದು ಹಸಿರು ಶಕ್ತಿ ಯೋಜನೆ. ಆದರೆ ಜನ ಕೇಳುತ್ತಾರೆ, ಹಸಿರು ಶಕ್ತಿಗೆ ಅರಣ್ಯ ನಾಶ ಮಾಡುವುದು ಸರಿಯೇ? ಮಂಗ, ಹಕ್ಕಿ, ಪ್ರಾಣಿ, ಹಳ್ಳಿಗಳ ಜನರ ಬದುಕು ಹಾಳು ಮಾಡಿ ನಿರ್ಮಿಸಿದ ವಿದ್ಯುತ್ ನಿಜಕ್ಕೂ ಪರಿಸರ ಸ್ನೇಹಿ ಆಗುತ್ತದೆಯಾ? ಇದಲ್ಲದೆ ಈಗಾಗಲೇ Sharavathi ಕಣಿವೆಯಲ್ಲಿ ದೊಡ್ಡ ವಿದ್ಯುತ್ ಯೋಜನೆಗಳಿವೆ. ಇನ್ನಷ್ಟು ಒತ್ತಡ ಹಾಕುವುದು ಪರಿಸರಕ್ಕೆ ನಾಶಕ. 7. ಸರ್ಕಾರದ ವಾದ. ಕಪಕ ಮತ್ತು ಸರ್ಕಾರ ಹೇಳುವುದೇ, ಹೆಚ್ಚಿನ ಭಾಗವನ್ನು ಭೂಗರ್ಭದಲ್ಲೇ ನಿರ್ಮಿಸುತ್ತೇವೆ. ಮರ ಕಡಿತ ಕಡಿಮೆ ಮಾಡುತ್ತೇವೆ. ನೀರನ್ನು ಮರುಬಳಕೆ ಮಾಡುತ್ತೇವೆ. ವನ್ಯಜೀವಿ ಮಂಡಳಿಯ ಅನುಮತಿ ಪಡೆದುಕೊಳ್ಳುತ್ತೇವೆ. ಆದರೆ ಹೋರಾಟಗಾರರು ಹೇಳುತ್ತಾರೆ, ಇದು ಕೇವಲ ಅಂಕಿಅಂಶದ ಆಟ. ವಾಸ್ತವಿಕ ಹಾನಿ ಅದಕ್ಕಿಂತಲೂ ಹೆಚ್ಚು. ಕೊನೆ ಮಾತು. ಹೀಗಾಗಿ ಸ್ನೇಹಿತರೆ, Sharavathi Pumped Storage ಯೋಜನೆ ಕೇವಲ ವಿದ್ಯುತ್ ಯೋಜನೆ ಅಲ್ಲ. ಇದು ಅರಣ್ಯ, ನದಿ, ಪ್ರಾಣಿ, ಹಳ್ಳಿ, ಜನರ ಬದುಕಿನ ಪ್ರಶ್ನೆ. ಸರ್ಕಾರ ಅಭಿವೃದ್ಧಿ ಹೆಸರಿನಲ್ಲಿ ಮುಂದಾದರೂ ಸ್ಥಳೀಯರು ತಮ್ಮ ಹಕ್ಕು, ತಮ್ಮ ನೆಲ, ತಮ್ಮ ಬದುಕಿಗಾಗಿ ಹೋರಾಡುತ್ತಿದ್ದಾರೆ. ಇದು ಕೇವಲ ಶಕ್ತಿ ಸಂಗ್ರಹಣೆಯ ವಿಚಾರವಲ್ಲ, ಇದು ಪೀಳಿಗೆಯ ಭವಿಷ್ಯದ ವಿಚಾರ. ನೀವು ಏನು ಅನಿಸುತ್ತದೆ? ಶಕ್ತಿ ಸಂಗ್ರಹಣೆಗೆ ಅರಣ್ಯ ಬಲಿ ಕೊಡಬೇಕೇ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಇಂತಹ ಮಾಹಿತಿಗಾಗಿ ನಮ್ಮ ಚಾನಲ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.